ಜೈ ಬಲೋ ಭಾರತ್ ಮಾತಾ ಕಿ ಜೈ ಕಾಂಗ್ರೆಸ್ ಪಾರ್ಟಿ ಕಿ ಜೈ ರಾಹುಲ್ ಗಾಂಧಿ ಕಿ ಜೈ ಸೋನಿಯಾ ಗಾಂಧಿ ಕಿ ಜೈ ಮಂಜಣ್ಣ ಕಿ ಕೊತ್ತೂರು ಮಂಜಣ್ಣ ಕಿ.
ಜೈ, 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 ಜೈ.
ಮಿತ್ರರಿಗೆಲ್ಲ ನಮಸ್ಕಾರ. ನಾವಿವತ್ತು ಇಲ್ಲಿ ಏನಕ್ಕೆ ಸೇರಿದೀವಂದ್ರೆ, ಆದಿನಾರಾಯಣ ಅವರು ಮಂಜಣ್ಣ ಅವ್ರ ಮುಖಾಂತರ ನಮ್ಮ Mulbagal ತಾಲೂಕಿಗೆ ಕ್ಯಾಂಡಿಡೇಟ್ ಆಗಿ ಬಂದ್ರು. ಅವ್ರ ಸ್ಥಾನನ, ಮಂಜಣ್ಣ ಸ್ಥಾನನ ಅವ್ರಿಗೆ ಕೊಟ್ವಿ. ಅದಾದ್ಮೇಲೆ ಅವ್ರಿಗೆ ಮಂಜಣ್ಣ ಒಂದ್ ಮಾತು ಹೇಳಿದ ತಕ್ಷಣ ಅವ್ರ ಸ್ಥಾನ ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮರ್ಯಾದೆ ಕೊಟ್ಟು ನಾವೆಲ್ಲ ಅವ್ರನ್ನ ಒಂದು ಅವ್ರ ಸ್ಥಾನದಲ್ಲಿ ತುಂಬಬೇಕು ಅಂತ ತುಂಬಾ ಕಷ್ಟಪಟ್ವಿ. ಒಂದ್ ರೋಡ್ ಶೋ ಆಗ್ಲಿ, ಒಂದ್ ಕ್ಯಾನ್ವಾಸ್ ಆಗ್ಲಿ, ಪ್ರತಿಯೊಂದು ಡೋರ್ ಟು ಡೋರು ಬೇಕಾದ್ರೆ ಅವ್ರಿಗೆ ಮಂಜಣ್ಣ ಕೂಡ ನಾವು ಕಷ್ಟಪಟ್ಟಿಲ್ಲ, ಅಂತ ದೇವ್ರಿಗೆ ನಾವು ಕಷ್ಟಪಟ್ಟಿಲ್ಲ. ಅಂತದ್ರಲ್ಲಿ ಇವ್ರಿಗೆ ಎಷ್ಟು ಕಷ್ಟಪಟ್ಟಿದ್ದು ಅವ್ರ ಫ್ಯಾಮಿಲಿಗೆ ಗೊತ್ತು. ಅವ್ರ ಫ್ಯಾಮಿಲಿ ಮೆಂಬರ್ಸ್ ನಮ್ ಜೊತೆ ಇದ್ರು, ನೋಡಿದಾರೆ ಅವ್ರು. ಅವ್ರ ಫ್ಯಾಮಿಲಿ ಅವ್ರು ಕೂಡ ಕಣ್ಣಲ್ಲಿ ನೀರ್ ಹಾಕಿಲ್ಲ. ನಾವ್ ಕಣ್ಣಲ್ಲಿ ನೀರ್ ಹಾಕೊಂಡು ಅಣ್ಣ ಹೋಗ್ಬಿಟ್ಟು ಬೇರೆ ತಾಲೂಕ ಕೋಲಾರ ಡಿಸ್ಟಿಕ್ ಹೋಗ್ಬಿಟ್ಟಿದ್ದಾರೆ. ಅವ್ರಿಗೆ ನಾವು ಒಳ್ಳೆ ಹೆಸರು ತಂದು ಕೊಡ್ಬೇಕು, ಅವ್ರ ಫಾಲೋವರ್ಸ್ ಎಲ್ಲ ಕಷ್ಟ ಪಡ್ಬೇಕು, ಅವ್ರು ಇದ್ರು ಇಲ್ದೇ ಇದ್ರು ಅವ್ರ ಸ್ಥಾನ ತುಂಬ್ತಾ ಇದ್ರು ಮನುಷ್ಯನ್ಗೆ ಮರ್ಯಾದೆ ಕೊಡ್ಬೇಕು ಅಂತ ಅಷ್ಟ ಕಷ್ಟಪಟ್ವಿ. ಆದ್ರೆ ಮಂಜಣ್ಣ ಕೊಟ್ಟಿರೋ ಹೆಸರನ್ನ ಅವ್ರು ಉಳಿಸ್ಕೊಂಡಿಲ್ಲ ನಮ್ಮ ಹತ್ರ. ಮಂಜಣ್ಣ ನಮ್ಗೆ ಎಷ್ಟು ಮರ್ಯಾದೆ ಕೊಡ್ತಾ ಇದ್ರು, ಎಷ್ಟು ಗೌರವದಿಂದ ನೋಡ್ತಾ ಇದ್ರು, ನಮ್ಗೆಲ್ಲ ಏನ್ ಬೇಕು ಕಷ್ಟ ಸುಖ 1,000 ಜನದಲ್ಲಿ ಇರ್ಲಿ ನಮ್ಮನ್ ಗುರುತಿಸ್ತಾ ಇದ್ರು. ಬನ್ನಿಮ್ಮ, ಏನಮ್ಮ ಬಂದಿದ್ದು, ಒಂದ್ ಮಾತು ಇವ್ರು ಕೇಳೋದಿಲ್ಲ. ಇನ್ನೊಂದೇನಂದ್ರೆ ನಾವಾಗ ನಾವ್ ಕಾಲ್ ಮಾಡಿದ್ರು ಇಲ್ಲ. ಇವಾಗ ಯಾರೇ ಬೇರೆ ಕಡೆಯವ್ರು ಇರ್ಲಿ, ಸೋತ್ರಿ ಗೆಲ್ಲಿ ಏನಾದ್ರೂ ಆಗೋಗ್ಬಿಡ್ಲಿ, ಬರ್ತಾರೆ, ತಾಲೂಕಲ್ಲಿ ಸ್ಪಂದಿಸ್ತಾರೆ. ಮಂಜಣ್ಣನೂ ಅಷ್ಟೇ, ಅವ್ರ ಇದ್ರೆ ಇರ್ಲೇ ಹೋಗ್ಲಿ, ನಮ್ ತಾಲೂಕವ್ರು ನಮ್ ಜನ ನಮ್ಮೂರವ್ರು ಅಂದ್ರೆ ಸಾಕು, ಅಷ್ಟು ಅಭಿಮಾನ ಇದೆ. ಅದ್ರಲ್ಲಿ ಕಿಂಚಿತ್ ಅಭಿಮಾನ ಅವ್ರಿಗಿಲ್ಲ. ಮಂಜಣ್ಣ ಎಷ್ಟು ಜನಗಳಿಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ, ಇದ್ ಮಾಡಿದ್ದಾರೆ, ಇದೆಲ್ಲ ಮಾಡಿದ್ರು ಕೂಡ ಅವ್ರು ನಾನ್ ಮಾಡಿದೀನ ಅನ್ನೋ ಅಹಂಭಾವ ಅವ್ರಿಗಿಲ್ಲ.
ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರು
ಸಾಧಾರಣ ನಮ್ ತರಾನೇ ನಮ್ ಜೊತೆಯಲ್ಲೇ ಯಾವ ತರ ಇರ್ತಾರೆ, ಅದ್ರಲ್ಲಿ 10% ಇವ್ರಿಲ್ಲ. ನಮ್ಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ.
1% ಇಲ್ಲ.
ಈ ತರ ಅವ್ರ್ಗ ನಾವ್ ಇಷ್ಟು ಕಷ್ಟಪಟ್ಟಿದ್ದು, ಮಂಜಣ್ಣ ಕಷ್ಟಪಟ್ಟಿಲ್ವೇ, ಇವ್ರಿಗ ಇಷ್ಟು ಕಷ್ಟಪಟ್ಟಿದ್ದು, ನಮ್ಗೊಂಚೂರು ರೆಸ್ಪಾನ್ಸಿಬಲ್ ಕೊಡ್ತಾ ಇಲ್ವೇ. ನಿನ್ನೆ ಒಂದ್ ಪ್ರೋಗ್ರಾಮ್ ಮಾಡಿದ್ದಾರೆ, ನಾವೆಲ್ಲ ಕಷ್ಟಪಟ್ಟಿದೀವಲ್ಲ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಇಂದ ಗೊತ್ತು ನಮ್ಗೆ. ಒಂದು ಕಾಲ್ ಮಾಡಿ, ಈ ತರ ನಾನ್ ಪ್ರೋಗ್ರಾಮ್ ಮಾಡ್ತಾ ಇದೀನಮ್ಮ ಬನ್ರಿ, ನನ್ಗೋಸ್ಕರ ಕಷ್ಟಪಟ್ಟಿದ್ದೀರಾ, ಒಂಚೂರ್ ರೆಸ್ಪೆಕ್ಟ್ ಇಲ್ವಾ ಅವ್ರು ನಮ್ಗೆ? ನಾವ್ ಕಾಲ್ ಮಾಡಿದೀವಿ, ಅಣ್ಣ ಈ ತರ ನಿಮ್ಮನ್ನ 8 ತಿಂಗ್ಳಾಗಿದೆ ನಿಮ್ಮನ್ನ ನೋಡಿ ಬರ್ಲೇ ಇಲ್ಲ, ನೀವೇನೋ ಏನೋ ಈ ತರ ಆಗ್ಬಿಟ್ಟಿದೆ ಒಂದ್ ಹೆಚ್ಚು ಕಮ್ಮಿ, ಇಲ್ಲಿ ನೀವು ಬೇಜಾರಲ್ಲಿ ಇರ್ತೀರಾ, ಅದಕ್ಕೆ ನಾವ್ ಒಂದ್ 6 ತಿಂಗಳು ಸುಮ್ನೆ ಇದ್ವಿ. ಆಮೇಲೆ ನೀವು ಸರ್ವಿಸ್ ಮಾಡಿ, ನಮ್ ಹಿಂದೆ ಜನ ಇದಾರೆ, ನಿಮ್ಗೋಸ್ಕರ ಕಷ್ಟಪಟ್ಟಿರೋರು ಇದಾರೆ, ನಮ್ಮ ಮಂಜಣ್ಣ ಯಾವ ತರ ಮಾಡ್ತಾ ಇದ್ರು ಆ ತರ ಮಾಡ್ತೀನಿ ಅಂತ ನೀವು ಮಾತ್ ಕೊಟ್ಟಿದ್ದೀರಾ, ನಿಮ್ ಹಿಂದೆ ನಾವ್ ನಿಂತ್ಕೊಂಡಿದೀವಿ ಅಂತ ಹೇಳಿದೀರಾ, ಅದನ್ನ ನಿಲ್ಸ್ಕೊಳಕ್ ಬನ್ನಿ ಅಂತ ನಾವ್ ಎಷ್ಟೇ ಸರಿ ಪರಿ ಪರಿ ಬೇಡಿದ್ರು ಬರ್ಲಿಲ್ಲ. ಆಯ್ತು ಬರ್ಲಿಲ್ಲ. ನಿನ್ನೆ ಒಂದ್ ಕಾರ್ಯಕ್ರಮ ಮಾಡಿದ್ರಲ್ವಾ, ಬರ್ಬೇಕಲ್ವಾ, ಒಂದ್ ಫೋನ್ ಮಾಡ್ಬೇಕು.
ನಮ್ಗೊಂದು ಫೋನ್ ಮಾಡ್ಬೇಕಲ್ಲ.
ಎಷ್ಟು ದಿವಸದಿಂದ ಸರ್ವಿಸ್ ಮಾಡಿರೋರು ಇದೀವಿ ನಾವು ಹೆಣ್ಮಕ್ಳೆಲ್ಲ.
ಯಾರ ಮುಖಾಂತರ ನೀವು ಬೇರೆಯವ್ರ ಮುಖಾಂತರ ಫೋನ್ ಮಾಡ್ಸಿದ್ರೆ ನೀವು ಒಂದ್ ಕಾಲ್ ಮಾಡಿ, ಯಾಕೆ ನೀವು ಕಷ್ಟಪಟ್ಟು ಗೊತ್ತಿಲ್ವಾ?
ನಮ್ ನಂಬರ್ ಇದೆ ಅಲ್ಲ ಅವ್ರ ಹತ್ರ.
ಅವತ್ತು ನಿಮ್ಗೆ ಸೀಟ್ ಬೇಕು ಅಂದ್ರೆ 4 ಗಂಟೆ ರಾತ್ರಿಯಲ್ಲಿ ಎದ್ದೋಗಿದ್ದೀವಿ ನಾವು ಮಲ್ಲಿಕಾರ್ಜುನ್ ಖರ್ಗೆ ಮನೆ ಹತ್ರ. ನೀವ್ ಹೇಳಿದ್ರಿ ನಾನು 8 ಗಂಟೆವರೆಗೂ ನಿದ್ದೆ ಮಾಡಿದ್ದೀನಮ್ಮ, ನನ್ಗೋಸ್ಕರ ನೀವು 3 ಗಂಟೆಗೆ ಬಂದ್ಬಿಟ್ಟಿದ್ದೀರಾ ಅಂತ. ನಿಮ್ಗೋಸ್ಕರ ನಾವು ಕಷ್ಟಪಟ್ಟಿರೋ ನಿಮ್ ಮನ್ಸಲ್ಲಿ ಇದೆ, ಅದು ನಿಮ್ಗೆ ನೆನಪು ಬರ್ಲಿಲ್ವಾ? ನಿನ್ನೆ ಒಂದ್ ಕಾಲ್ ಮಾಡಕ್ಕಾಗಿಲ್ವಾ ನಿಮ್ಗೆ? ಯಾಕೆ ನಮ್ಗೆ ಈ ತರ ಕಡ್ಗಣಿಸ್ತಾ ಇದೀರಾ ಅಂತ ಹೇಳಕ್ಕೆ ನಾವ್ ಬಂದಿದೀವಿ. ಮಂಜಣ್ಣ ಏನ್ ಮಾಡ್ತಾ ಇದ್ರು, ಒಬ್ಬೊಬ್ರು ಎಲ್ಲಿ ಎಷ್ಟು ದೂರದಲ್ಲಿ ಇದ್ರು ಕರ್ದು ಗುರ್ತಿಸ್ತಾ ಇದ್ರು. ಬಂದ್ರಮ್ಮ ಏನಮ್ಮ ನಿಮ್ ಕಷ್ಟ, ಯಾಕೆ ಹೆಣ್ಮಕ್ಳು ಮುಜುಗರ ಪಟ್ಕೊಂತಾರೆ, 10 ಜನದಲ್ಲಿ ಮಧ್ಯೆ ಅವ್ರು ಮಾತಾಡಲ್ಲ ಹೆಣ್ಮಕ್ಳು ಅಂತ. ಎಷ್ಟು ಜನದಲ್ಲಿ ಇರ್ಲಿ ಅವ್ರ ಎಷ್ಟ್ ಬಿಟ್ಟು ನಮ್ಮನ್ ಬಂದು ಮಾತಾಡ್ಸ್ತಾ ಇದ್ರು. ಬಂದ್ರಮ್ಮ ಏನಮ್ಮ ನಿಮ್ ಕಷ್ಟ ಸುಖ ಏನು ಅಂತ ಕೇಳ್ತಾ ಇದ್ರು. ನೀವು ಅಟ್ಲೀಸ್ಟ್ ನಾವು ಫೋನ್ ಮಾಡಿದ್ರೆ ಫೋನ್ ರೆಸ್ಪಾನ್ಸ್ ಇಲ್ಲ. ನೋಡಿ, ನಾನು ಫೋನಲ್ಲಿ ಎಷ್ಟು ಸಾರಿ ಕಾಲ್ ಮಾಡಿದ್ದೀನಿ, ನಾನು ಒಂದು ಫೋನ್ ರೆಸ್ಪಾನ್ಸ್ ಇಲ್ಲ. ಈ ತರ ನಾಯಕ ನಮ್ಗೆ ಬೇಡ, ಈ ತರ ಬೇಡ. ಇದಕ್ ಮುಂಚೆ ಬಂದಿರೋರ್ಗೆ ಒಂದ್ 8 ದಿವಸದಲ್ಲಿ MLA ಮಾಡಿದ್ವಿ, ಅವ್ರಾದ್ರೂ ಒಂದ್ 40% 60% ನಮ್ ಕೆಲ್ಸ ಮಾಡ್ಕೊಟ್ಟಿದ್ದಾರೆ. ನಾಗೇಶ್ ಅವ್ರು ಮಾಡ್ಕೊಟ್ಟಿದ್ದಾರೆ. ಅವ್ರು ನಮ್ಗೇನ್ ಮಾಡಿದ್ರು, ನಾವ್ ಹೋದ್ರೆ ಈ ತರ ಮಂಜಣ್ಣ ಕಡೆಯವ್ರು ಅಂದ್ರೆ ಸಾಕು ಮರ್ಯಾದೆ ಕೊಟ್ಟಿದ್ದಾರೆ. ಆದ್ರೆ ಇವ್ರು ಏನೇನೂ ಇಲ್ಲ, ಇಂಥವ್ರು ನಾವು ಬೇಕಾ ನಮ್ಗೆ ಅನ್ಸ್ಬಿಟ್ಟಿದೆ ನಮ್ಗೆ. ಅದಕ್ಕೋಸ್ಕರ ನಾವು ಮಂಜಣ್ಣ ಹೆಸರು ನಿಲ್ಲಿಸ್ಲಿ, ಮಂಜಣ್ಣ ಹೆಸರು ಕೆಡ್ಸ್ಬಾರ್ದು, ಮಂಜಣ್ಣ ಹೆಸರು ಹೋಗ್ತಾ ಇದೆ, ಅದು ಅದ್ರ ಬಗ್ಗೆ ಮಾತಾಡ್ಬೇಕು ಅಂತ.
ಇವರಿಂದ ಹೋಗ್ತಾ ಇದೆ ಮಂಜಣ್ಣ ಹೆಸರು.
ಇವ್ರು ಇಷ್ಟು ಜನ ಬಂದ್ರು, ಯಾರು ಮಂಜಣ್ಣ ಹೆಸರು ಇದ್ ಮಾಡಿಲ್ಲ, ಇವರಿಂದ ಹೋಗ್ತಾ ಇದೆ. ಇವ್ರು ಯಾಕೆ ಹಿಂಗ್ ಮಾಡ್ತಾ ಇದಾರೆ? ಒಂದ್ ಕಡೆ ನೋಡಿದಾಗ ಇವಾಗ Mulbagal ತಾಲೂಕಲ್ಲಿ ಯಾವ ಯಾವ ವಿಲೇಜ್ ಹೋಗ್ರಿ, ಮಂಜಣ್ಣ ಅವ್ರ ಹೆಸರು ಹೇಳ್ತಾರೆ, ಇಂಥವ್ರು ಇಂಥ ಊರು, ನಿನ್ನ ಹೆಸರು ಇಂಥದ್ದು, ನೀ ಈ ತರ ಕೆಲಸ ಮಾಡ್ಕೊಟ್ಟಿದ್ಯಾ ಅಂತ ನೆನಪಲ್ಲಿ ಇಟ್ಕೊಂಡಿದ್ದಾರೆ. ನಿಮ್ ಪರಿಚಯ ಇಲ್ಲ, ಬನ್ನಿ ಸರ್ವಿಸ್ ಮಾಡಿ ಪರಿಚಯ ಮಾಡ್ಕೊಳ್ಳಿ. ಇಲ್ಲ ನಾವೆಲ್ಲ ನಿಮ್ ಹತ್ರದಲ್ಲಿ ಇದ್ವಲ್ಲ. ಆದಿನಾರಾಯಣ ಅವರು ಈ ತರ ಮಾಡೋದು ಸರಿ ಇಲ್ಲ, ಸರಿ ಇಲ್ಲ. ಯಾರಾದ್ರೂ ನಿಮ್ ದುಡ್ಡು ಕಾಸು ಕೇಳಿದೀವಾ? ನಮ್ ಮಂಜಣ್ಣ ಕೇಳ್ದಿರನ್ನ ಕೊಟ್ಟಿದ್ದಾರೆ, ಎಷ್ಟೋ ದೇವಸ್ಥಾನಗಳು ಕೊಟ್ಟಿದ್ದಾರೆ, ಬಸ್ಸುಗಳು ಕೊಟ್ಟಿದ್ದಾರೆ, ನಮ್ ಕಷ್ಟ ಸುಖ ನೋಡಿದ್ದಾರೆ, ಏನಮ್ಮ ನಿಮ್ ಪ್ರಾಬ್ಲಮ್ ಅಂತ ಕೇಳಿದ್ದಾರೆ. ಒಂದ್ ಹಾಸ್ಪಿಟ್ಲ್ ಅಲ್ಲಿ ಇದೀವಣ್ಣ ಅಂದ್ರೆ ಯಾರ ಕೈಯಲ್ಲೋ ಕೊಟ್ ಕಳ್ಸಿರ, ಅವ್ರು ಬರಕ್ ಆಗ್ಲಿಲ್ಲ ಇದ್ರು. ಈ ತರ ಹಾಸ್ಪಿಟ್ಲ್ ಅಲ್ಲಿ ಇದೀವಿ, ಈ ತರ ಅವ್ರು ನಮ್ಮ ಫ್ರೆಂಡ್ ಹಾಸ್ಪಿಟ್ಲ್ ಅಲ್ಲಿ ಇದಾರೆ ಅಂತ. ಆ ತರ ಸರ್ವಿಸ್ ನಿಮ್ಮನ್ನ ಏನಾದ್ರು ಕೇಳ್ತಾ ಇದೀವ ನಾವು? ನಮ್ಗೆ ಯಾರು ಬೇಕು ಅವ್ರ ಸ್ಥಾನ ತುಂಬಿ ಅಂತ ಹೇಳ್ತಾ ಇದೀವಿ ಅಷ್ಟೇ. ಸರ್ವಿಸ್ ಮಾಡಿ ಬನ್ನಿ, ನಿಮ್ಗೆ ಏನ್ ಬೇಕೋ ನಾವು ಸಹಾಯ ಕೊಟ್ಟಿದೀವಿ, ನಿಮ್ಮ ಗೆಲ್ಸ್ಬೇಕು ಅಂತ ಪ್ರಯತ್ನ ಪಟ್ಟಿದೀವಿ, ಆಗ್ಲಿಲ್ಲ ಏನ್ ಮಾಡಕ್ಕೂ, ಇನ್ ಮುಂದೆ ಆದ್ರೂ ಬನ್ನಿ ಅಂದ್ರೆ ನೀವು ಸ್ಪಂದಿಸ್ತಾ ಇಲ್ಲ ಆದಿನಾರಾಯಣ ಅವರು. ಅವ್ರಿಗೇನು ನಮ್ಮ ಮಾತು ನಿಮ್ ಮುಖಾಂತರ, ಮಾಧ್ಯಮ ಮಿತ್ರರ ಮುಖಾಂತರ ಅವ್ರಿಗೆ ತಲುಪಿಸ್ತಾ ಇದೀವಿ. ನೀವು ಅವ್ರು ನಮ್ ಕಡೆ ಬರ್ಲಿಲ್ಲ ಅಂತ ನಿಮ್ ಮುಖಾಂತರ ಮಂಜಣ್ಣ ಹೆಸರು ಕೆಡ್ಸ್ಬಾರ್ದು ಅಂತ ನಿಮ್ ಮುಖಾಂತರ ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀವಿ.
ಮಂಜಣ್ಣ ಹೆಸರು ಕೆಡಿಸ್ಬೇಡಿ.
ಅವ್ರು ನಮ್ಮನ್
ಮಹಿಳೆಯರಿಗೆ ಈಗ ಸಂಘ ಅಧ್ಯಕ್ಷರು ಇದ್ದಾರಲ್ಲ, ಅದು ಅವ್ರು ಯಾರು ನಿಮ್ಗೆ ಫೋನ್ ಮಾಡಿ ಇನ್ನೂ ಕರೆದಿಲ್ಲ.
ಯಾರು ನಮ್ಗೆ ಮಾಹಿತಿ ಕೊಟ್ಟಿಲ್ಲ ಅಣ್ಣ.
ಮಾಹಿತಿ ಕೊಟ್ಟು ನಾವು ಮಾಡ್ಬೇಕು ಕಾರ್ಯಕ್ರಮ ಇವ್ರ ಮುಖಾಂತರ, ನಮ್ ದೊಡ್ಡ ಅಮರಾವತಿ ಅವ್ರ ಮುಖಾಂತರ ಮಾಡ್ಬೇಕು ಅನ್ಕೊಂಡಿದ್ವಿ.
ಅಮರಾವತಕ್ಕ ಅವರು ಆಕ್ಚುಲಿ ಮಾತಾಡ್ಕೊಂಡಿದ್ದು ಅಮರಾವತಿ ಅವರೇ.
ಅವ್ರಿಗೆ ಅನುಭವ ಇದೆ, ಅಮರಕ್ಕ ಮುಖಾಂತರ ಮಾಡ್ಬೇಕು ಅಂತ ಅವ್ರನ್ನ ನಾವು ಕರ್ಸಿದ್ವಿ. ಪಾಪ ಅವ್ರು ಮಾಲೂರಲ್ಲಿ ಇದ್ದಾರೆ, ಅವ್ರನ್ನ ಕರ್ಸಿದೀವಿ. ಅಕ್ಕ ಈ ತರ ಮಾಡ್ಬೇಕು, ನೀವು ಮಾಡಿ ಅನುಭವಿಸ್ತೀರಿ, ನೀವು ಬನ್ನಿ ನಮ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವ ತರ ಮಾಡೋಣ. ಇಷ್ಟು ದಿವಸ ಮಹಿಳಾ ದಿನಾಚರಣೆ ಅಂದ್ರೆ ಎಲ್ಲಾರು ಸೇರ್ ಮಾಡ್ತಾ ಇದ್ವಿ, ಪಕ್ಷ ಭೇದ ಇಲ್ದಿರ. ಇವಾಗ ಕಾಂಗ್ರೆಸ್ ಪಾರ್ಟಿ ಮುಖಾಂತರ ಮಾಡ್ಬೇಕು ಅಂತ ಬನ್ನಿ ಅಂತ ನಾವು ಕರ್ದಿದೀವಿ. ಅವ್ರಿಗೊಂದ್ ಮಾತು ಕೇಳಿದ್ರೆ ಇಲ್ಲ, ಆದಿನಾರಾಯಣ ಅವರೇ ಒಂದ್ ಫೋನ್ ಮಾಡಿ, ಇಲ್ಲ ನಾವ್ ಕರ್ದಿದೀವಲ್ಲ ಸರ್ ಈ ತರ ಮಾಡ್ಬೇಕು ಅಂತಿದೀವಿ ಬನ್ನಿ ಅಂತ. ನಮ್ಮನ್ ಬಿಟ್ಬಿಟ್ಟು ಇನ್ನೊಬ್ಬರ ಮುಖಾಂತರ ಹೋಗ್ತಾ ಇದ್ರೆ ಏನಿದು? ನಮ್ಗೆ ಯಾರ ಮೇಲೆ ಏನ್ ದ್ವೇಷ ಇಲ್ಲ, ಎಲ್ಲಾರು ಬೇಕು.
ನೀವೇ ಹೋಗ್ಬೋದಾಗಿತ್ತು, ನಿಮ್ ಪಕ್ಷ ಅಲ್ವಾ?
ಎಲ್ಲಿ ಹೋಗೋದು?
ಅವ್ರನ್ನ ಕರೆದ್ವಲ್ಲ, ಎಲ್ಲಿ ಅಂತ ಹೋಗೋದು?
ಎಲ್ಲ ಕರ್ದ್ವಲ್ಲ.
ಅವ್ರನ್ನ ಹುಡ್ಕೊಂಡು
ವಿಷಯನೇ
ಗೊತ್ತಿಲ್ಲ ಅಣ್ಣ ನಮ್ಗೆ, ಹೆಂಗ್ ಹೋಗಕ್ಕಾಗತ್ತೆ ನಾವು?
ಎಲ್ಲಿ ಅಂತ ಹೋಗೋದು?
ವಿಷಯನೇ ಗೊತ್ತಿಲ್ಲ.
ಇವಾಗ ನಾವು ಮಹಿಳಾ ದಿನಾಚರಣೆ ಮಾಡ್ಬೇಕು ಬನ್ನಿ ಸರ್ ಮಾತಾಡೋಣ ಅಂತ್ವಿ.
ಈಗ ನಾವು
ಅದಕ್ಕೆ ಅವ್ರು ಬಂದು ನಮ್ಮ ಹತ್ರ ಮಾತಾಡಿದ್ರೆ ನಾವು ಈ ತರ ಈ ತರ ಮಾಡೋಣ ಸರ್ ಅಂತ ನಾವ್ ಹೇಳ್ಬೋದಾಗಿತ್ತು. ಅವ್ರು ನಮ್ಮ ಹತ್ರ ಹೇಳ್ದಿರ ಕೇಳ್ದಿರ ನಮ್ಮ ಹತ್ರ ಮಾತಾಡ್ದಿರಾನೆ ನೀವ್ ಅಷ್ಟಿಗೆ ನೀವು ಮಾಡಿ ನಮ್ಮನ್ನ ಕರೀಲಿಲ್ಲ ಅಂತಂದ್ರೆ ಏನ್ ಸರ್ ಮಾಡೋದು?
ಯಾರು ಕರಿಬೇಕಾಯ್ತು ನಿಮ್ಮನ್ನ?
ಆದಿನಾರಾಯಣ ಅವರು ಯಾರ್ ಮಾಡಿದ್ದು ಫಂಕ್ಷನ್? ಫಂಕ್ಷನ್ ಯಾರ್ ಮಾಡಿದ್ದು ನಿನ್ನೆ?
ನೀವು ಮಹಿಳಾ ಕಾಂಗ್ರೆಸ್
ಇಲ್ಲ, ಆದಿನಾರಾಯಣ ಅವರೇ ಹೇಳಿದ್ರಲ್ಲ, ಆದಿನಾರಾಯಣ ನಾನು ನನ್ನ ಹೆಂಡ್ರು ಮಾಡಿದ್ದು ಅಂತ. ಲಾಸ್ಟ್ಗೆ ಮತ್ತೆ ನೀಲ್ಕಂಠೆಗೌರು ತಮ್ಮನ್ ಮಗಳು ಸತ್ತಾಗ ಅವ್ರ ಆತ್ಮಶಾಂತಿಗೆ ಅಂತ ಹೇಳ್ಬಿಟ್ರು.
ಏನ್ ಮಾಡ್ಬೇಕಾಯ್ತು ನೀವು?
ಈಗ ಪಂಚಾಯತಿ ಇರಿ
ನಮ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗಿತ್ತು, ನಮ್ಮನ್ ಕೇಳ್ಬೇಕಾಗಿತ್ತು.
ಒಬ್ರೊಬ್ರು ಮಾತಾಡ್ಬೇಕು, ತಗೊಳ್ಳಿ.
ಇರಿ. ಈಗ ನಾವು ತುಂಬಾ ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿ ದುಡಿತಾ ಇದೀವಿ. ಮಂಜಣ್ಣ ನೋಡ್ಕೊಂಡು ನಾವು ಪಾರ್ಟಿಗೆ ಬಂದಿರೋದು. ಮಂಜಣ್ಣ ನಮ್ಮನ್ನ ಅಕ್ಕ ತಂಗಿ ತರ, ಒಂದ್ ತವ್ರ ಮನೆ ತರ ನಮ್ಗೆ ಪಾರ್ಟಿಯನ್ನ ಕೊಟ್ಟಿದ್ದಾರೆ. ನಾವ್ ಅದೇ ಮರ್ಯಾದೆ ಉಳ್ಸ್ಕೊಂಡ್ ಹೋಗ್ತಾ ಇದೀವಿ. ನಮ್ಗೆ ಒಂದ್ ಮರ್ಯಾದೆ ಇಲ್ಲ ಹೆಣ್ಮಕ್ಳಿಗೆ ಇಲ್ಲಿ. ನಾವು ಕೇಳ್ಕೊಳಕ್ಕಾಗತ್ತಾ? ಅದೇ ಮಂಜಣ್ಣ ಈ ತರ ಮಾಡಿದ್ರೆ ನಮ್ಗೆ, ನಾವು ಫೋನ್ 12 ಗಂಟೆ ರಾತ್ರಿಯಲ್ಲಿ ಫೋನ್ ಮಾಡ್ಲಿ, ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ ನಮ್ ಮಂಜಣ್ಣ.
ಯಾಕೆ ಅವ್ರಿಗೆ ವಿಚಾರ ತಿಳಿಸಿದ್ದೀರಾ ಹಾಗಾದ್ರೆ?
ತಿಳ್ಸಕ್ಕೆ ಸ್ಪಂದಿಸ್ತಾ ಇಲ್ಲ ಇವ್ರು.
ಅಲ್ಲಲ್ಲ, ಮಂಜುನಾಥ್ ಅವ್ರಿಗೆ ನೀವು ಅವ್ರಿಗೆ ನಿಮ್ಮ KGM ಅವ್ರಿಗೆ ತಿಳಿಸಿದ್ದೀರಾ?
ಇಲ್ಲ, ನಿಮ್ ಮುಖಾಂತರ ಪತ್ರಕರ್ತರ ಮುಖಾಂತರ ತಿಳಿಸ್ಬೇಕು ಅಂತಾನೆ ನಾವ್ ಈ ತರ ಪ್ರೆಸ್ ಮೀಟ್ ಮಾಡಿರೋದು.
ಇವಾಗ ನಿಮ್ ಮುಖಾಂತರ ತಿಳಿಸ್ತಾ ಇದೀವಿ ಸರ್.
ಇವಾಗ
ನಮ್ ಮಂಜಣ್ಣಗ್ ಹೋಗ್ಲಿ ಅಂತಾನೆ. ಅವ್ರ ಎಲ್ಲಿರ್ತಾರೋ, ಅವ್ರಿಗೆ ಎಷ್ಟೋ ಕೆಲ್ಸಗಳು, ಅವ್ರ ತಾಲೂಕ್ ನೋಡ್ಕೋಬೇಕಲ್ಲ, ಕೋಲಾರ ತಾಲೂಕರಲ್ಲಿ ಗೆದ್ದಿದಾರಲ್ಲ, ಅವ್ರು ನೋಡ್ಕೋಬೇಕಲ್ಲ, ಎಷ್ಟು ಅಂತ ಇರ್ತದೆ ಅಯ್ಯಪ್ಪನ್ಕ.
ನಾವು ಪ್ರೆಸ್ ಮೀಟ್ ಮಾಡಿರೋದು. ಕೆಲ್ಸ ಇರತ್ತೆ, ನಮ್ಮಿಂದ ಅವ್ರಿಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ. ಈಗ ಒಂದು ಮಹಿಳಾ ದಿನಾಚರಣೆ ಮಾಡ್ಬೇಕು ಅಂದಾಗ ದೊಡ್ಡವರು ಸೀನಿಯರ್ ಇದಾರೆ ಅಮರಾವತಿ ಅಕ್ಕ ಅವರು ಹೇಳಿದ್ರು, ನಾವೆಲ್ಲ ಫೋನ್ ಮಾಡಿದ್ರು ಯಾವ್ದನ ಆದಿನಾರಾಯಣ ಅವ್ರಿಗೆ, ಅಮರಾವತಿ ಅಕ್ಕ ಅವರೇ ಫೋನ್ ಮಾಡಿದ್ರು ಈ ತರ ಮಾಡ್ಬೇಕು ಅಂತ. ನಾವ್ ಮಾಡ್ಬೇಕು ಅನ್ಕೊಂಡಿದ್ದು 3 ದಿವಸಕ್ಕೆ ನೀವು ನಮಗ್ ಗೊತ್ತಿಲ್ದಿರನೆ ವಿಷಯ ಮಹಿಳಾ ದಿನಾಚರಣೆ ಮಾಡಿದಿರಲ್ಲ, ಹಂಗಾದ್ರೆ ನಾವು ಕಷ್ಟಪಟ್ಟವ್ರು ಎಲ್ಲಿ ಹೋಗ್ಬೇಕು?
ನಮ್ಗೊಂದ್ ಫೋನ್ ಮಾಡ್ಬೇಕಲ್ಲ.
ಒಂದ್ ಫೋನ್ ಮಾಡ್ಲಿಲ್ಲ ನಮ್ಗೆ, ಒಂದ್ ರೆಸ್ಪಾನ್ಸ್ ಮಾಡ್ಲಿಲ್ಲ. ನಾವು ಪಾರ್ಟಿಗೆ ದುಡಿತಾ ಇದೀವಿ, ಬೇರೆ ಪಾರ್ಟಿಗೆ ಏನನ್ನ ದುಡ್ದಿದೀವಾ? ನಾವು ಯಾರ್ ಲೀಡರ್ಸ್ನು ನಾವೇನು ಬ್ಲೇಮ್ ಮಾಡ್ತಾ ಇಲ್ಲ. ನಾವೇನ್ ಕೇಳ್ತಾ ಇದೀವಿ, ನಾವು ಪಾರ್ಟಿಯಲ್ಲಿ ಇದೀವಿ, ನಾವು ಪಾರ್ಟಿಯಲ್ಲಿ ಇರೋದಕ್ಕೆ ನಮ್ಗೆ ಯಾಕೆ ನೀವು ಮರ್ಯಾದೆ ಕೊಡ್ತಾ ಇಲ್ಲ ಅಂತಾನೆ ಕೇಳ್ತಾ ಇರೋದು. ಆದಿನಾರಾಯಣನವರು ತುಂಬಾ ನಮ್ಗೆ ಅವಮಾನ ಮಾಡ್ತಾ ಇದ್ದಾರೆ.
ಅವ್ರ ಮೇಲೆ ನಾವು ತುಂಬಾ ವಿಶ್ವಾಸ ಇಟ್ಕೊಂಡು ಅವ್ರ ಮನೆ ಹೆಣ್ಮಕ್ಳನ್ನ ಕೇಳಿ ಬೇಕಾದ್ರೆ ಅವ್ರೇನೋ ಅವ್ರ ಮನೆ ಹೆಣ್ಮಕ್ಳ ಜೊತೆ ನಾವ್ ಯಾವ ತರ ಡೋರ್ ಟು ಡೋರು, ಬೀದಿ ಬೀದಿ, ಬಿಸಿಲು ಗಾಳಿ ಮಳೆ ಬಿಟ್ಟು ಕ್ಯಾನ್ವಾಸ್ ಮಾಡಿದೀವಿ. ನಾವು ಮಾಡಿರೋ ಕ್ಯಾನ್ವಾಸ್ ದೊಡ್ಡ ದೊಡ್ಡ ಲೀಡರ್ಗಳು ಮಾಡಿದ್ರೆ ಅವ್ರು ಗೆಲ್ತಾ ಇದ್ರು. ಹೆಣ್ಮಕ್ಳ ಕೈಯಲ್ಲಿ ಏನಾಗತ್ತೆ ಬಿಡಿ, ಅದೊಂದ್ ವಿಷಯ. ಹೆಣ್ಮಕ್ಳು ಇವಾಗ ಸರ್ ನಾವು ಕ್ಯಾನ್ವಾಸ್ ಮಾಡಕ್ ಹೋಗ್ತಾ ಇದೀವಿ, ನಾವ್ ಬರಕ್ಕಾಗಲ್ಲ ಅಂದ್ರೆ, ನೀವ್ ಬಂದಿಲ್ಲ ಅಂದ್ರೆ ಇನ್ನೊಬ್ರು ಬರ್ತಾರೆ. ನಮ್ಗಾಗಿರೋ ಅವಮಾನ ಬೇರೆ ಹೆಣ್ಮಕ್ಳಿಗೆ ಯಾರಿಗೂ ಆಗೋದ್ ಬೇಡ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ಸ್ಪನ್ಸೋರ್ ಯಾರು ಇಲ್ಲ. ಮಂಜಣ್ಣ ಇದ್ರು ನಮ್ಗ್ ದೇವ್ರವ್ರು, ಬೇರೆಯವ್ರು ಯಾರು ಇಲ್ಲ ಇಲ್ಲಿ ನಮ್ಗ್ ಸ್ಪನ್ಸೋರು ಮಂಜಣ್ಣ ಬಿಟ್ರೆ.
ಮುಂದಿನ ನಡೆ ಏನಿರುತ್ತೆ?
ಮುಂದಿನ ನಡೆ ಏನಿಲ್ಲ, ನಾವು ಕಾಂಗ್ರೆಸ್ ಪಾರ್ಟಿಯಲ್ಲೇ ಇರೋದು, ಕಾಂಗ್ರೆಸ್ ಪಾರ್ಟಿಗೋಸ್ಕರನೇ ದುಡಿತಾ ಇರೋದು.
ಮಂಜಣ್ಣ.
ಮಂಜಣ್ಣಗೋಸ್ಕರ ನಾವು ಪಾರ್ಟಿಯಲ್ಲಿ ದುಡಿತೀವಿ. ನಮ್ಗೆ ಇಲ್ಲಿರೋ ಆದಿನಾರಾಯಣನವರು ನಮ್ಗೆ ಮರ್ಯಾದೆ ಕೊಡ್ತಾ ಇಲ್ಲ ಅಷ್ಟೇ.
ಎಲ್ರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ನಡೀತಾ ಇರುವಂತ ಘಟನೆ ನೋಡಿದ್ರೆ ಇಲ್ಲಿ ಎಲ್ಲಿ ಹೋದ್ರೇನು ಎಷ್ಟು ಕಷ್ಟ ಬೀಳ್ತಾ ಇದ್ರೇನು ಹೆಣ್ಮಕ್ಳಿಗೆ ಆದ್ಯತೆನೇ ಇಲ್ಲ. ಮಂಜಣ್ಣವ್ರು, ಕೊತ್ತೂರು ಮಂಜಣ್ಣವರು ಇಲ್ಲಿ Mulbagal ತಾಲೂಕ್ ಬಂದಾಗ ಸುಮಾರು ವರ್ಷಗಳಿಂದಲೂ ಸಂಘಟನೆಗಳೆಲ್ಲ ಕಟ್ಕೊಂಡು ಬಂದಿದ್ದಾರೆ. ಆದ್ರೆ ಆ ಸಂಘಟನೆಯಲ್ಲಿ ಹೆಣ್ಮಕ್ಳನ್ನ ಆದ್ಯತೆ ಕೊಡ್ತಾ ಇಲ್ಲ. ಅವರು ಪರಿಸ್ಥಿತಿಯನ್ನು, ಅವರು ನೊಂದ್ಕೊಂತಾ ಇರೋದನ್ನು, ಅವ್ರು ಹೇಳೋದನ್ನು ಆದ್ರೂನು ಅವ್ರ ಮನಸ್ಥಿತಿಗೆ ತಗೊಂಡು ಸ್ಪಂದಿಸ್ತಾ ಇಲ್ಲ. ಪಕ್ಷದಲ್ಲಿ ಸಂಘಟನೆ ಮಾಡೋದು, ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿರೋ ಹೆಣ್ಮಕ್ಳಿಗೆ ಆದ್ಯತೆನೂ ಕೊಡ್ಬೇಕು. ಮತ್ತೆ ಇದು ಮಹಿಳಾ ದಿನಾಚರಣೆ ಮಾಡ್ತಾ ಇದ್ದಾರಲ್ಲ, ಸಮಾಜ ಸೇವೆ ಮಾಡೋರ್ನು ಮತ್ತೆ ಸಮಾಜದಲ್ಲಿ ಒಂದು ಸೇವೆ ಮಾಡಿ ಒಂದು ಇದು ಮಾಡೋರ್ನ ಅವ್ರನ್ನೂ ಗುರುತಿಸ್ಬೇಕು, ಒಂದು ಶೀಲ್ಡ್ ಕೊಡ್ಬೇಕು, ಅವ್ರಿಗೂ ಮರ್ಯಾದೆ ಕೊಡ್ಬೇಕು. ಇಲ್ಲ ನಮ್ ತಹಸೀಲ್ದಾರ್ ಇದ್ದಾರೆ, ಅವರು ಒಂದು ಮಹಿಳೆನೆ, ಅವ್ರಿಗೂ ಆದ್ಯತೆ ಕೊಡ್ಬೇಕು. ಒಂದ್ CDP ಇದ್ದಾರೆ, ಅವ್ರಿಗೂ ಆದ್ಯತೆ ಕೊಡ್ಬೇಕು. ನಮ್ ಪೊಲೀಸ್ ಇಲಾಖೆಯಲ್ಲಿ ಕಷ್ಟ ಬಿದ್ದಿರೋರು ಇದ್ದಾರೆ, ಹೆಣ್ಮಕ್ಳಿದ್ದಾರೆ, ಅವ್ರನ್ನೂ ಕರಿಬೇಕು. ಒಂದ್ ಡಾಕ್ಟರ್ಸ್ ಇರ್ತಾರೆ, 24 ಗಂಟೆಗಳಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೂ ಸ್ಪಂದಿಸ್ಬೇಕು. ಪಕ್ಷ ಪಕ್ಷ ಅಂತ ಹೇಳ್ಬಿಟ್ಟು ಪಕ್ಷದಲ್ಲಿ ಎಲ್ಲೋ ಇರೋರ್ನೆಲ್ಲ ಕರ್ಕೊಂಡ್ ಬಂದು ನಾವು ಕೊಡೋದಲ್ಲ. ಒಂದು ಸಾಧನೆ ಮಾಡಿರೋ ಹೆಣ್ಣಿಗೆ ಅವ್ರನ್ನ ಸಮಾಜದಲ್ಲಿ ಗುರ್ತಿಸ್ಬೇಕು. ಅದು ಮಹಿಳಾ ದಿನಾಚರಣೆ ಅಂತ ಹೇಳಿದ್ರೆ. ನಾವು ಸೀರೆ ಕೊಡ್ತೀವಿ, ಕುಂಕುಮ ಕೊಡ್ತೀವಿ ಅಂತ ಹೇಳ್ಬಿಟ್ರೆ ಎಲ್ರ ಮನೆಯಲ್ಲೂ ಗತಿ ಇಲ್ದಾರ ಅವ್ರ ಮನೆಯಲ್ಲಿ ಕೂಡ ಆ ದಾರಿ ಮನೆಗೆ ನೆಂಟರಾಗಿ ಅತಿಥಿಯಾಗಿ ಹೋದ್ರೆ ಕೊಡ್ತಾರೆ ಅವರು. ಅದಲ್ಲ, ಒಂದು ಸಾಧನೆ ಮಾಡ್ಬೇಕು, ಎಲ್ರಿಗೂ ನಾಲ್ಕು ಜನಕ್ಕೆ ಉಪಯೋಗ ಮಾಡಿರ್ಬೇಕು. ಮಹಿಳೆಯರು ಮಹಿಳಾ ದಿನಾಚರಣೆ ಮಾಡೋದು ಸಾಧನೆ ಮಾಡಿ ಒಂದು ಮಹಿಳಾ ಈ ತರ ಹೆಸರು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸಾಧನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸಾಧನೆ ಮಾಡಿರೋರ್ಗೆ ಸಂಘಟನೆ ಮಾಡಿ ಮಹಿಳಾ ದಿನಾಚರಣೆ ಮಾಡಿ ಕೊಡ್ಬೇಕು. ಎಷ್ಟು ದಿನದಿಂದಾನೂ ನಾವು, ಎಷ್ಟೋ ವರ್ಷಗಳಿಂದಾನೂ ನಾವು ಪಕ್ಷದಲ್ಲಿ ದುಡಿತಾ ಇದೀವಿ, ಒಬ್ರು ಸ್ಪಂದಿಸ್ತಾ ಇಲ್ಲ. ಆ ಮಂಜಣ್ಣ ಇರೋವಾಗ ಹೆಣ್ಮಕ್ಳನ್ನ ಎಲ್ಲಿ ನೋಡಿದ್ರೇನು ಎಲ್ಲಾದ್ರೂ ಇರ್ಲಿ, ಒಂದು 36 ಪಂಚಾಯತಿಗಳಲ್ಲಿನೂ 32, 36 ಪಂಚಾಯತಿಗಳಿದಾವೆ, ಎಲ್ಲಾದ್ರೂ ಹೋಗ್ಲಿ, ಫಸ್ಟ್ ಹೆಣ್ಮಗು ಹೋದ್ರೆ ಸಾಕು, ಅವ್ರಿಗೆ ಎಷ್ಟೊಂದು ಆದ್ಯತೆ ಕೊಡ್ತಾರೆ ಗೊತ್ತಾ? ತನ್ನ ಒಡ ಹುಟ್ಟಿದವ್ರಿಗಿಂತ ಹೆಚ್ಚಾಗಿ ಕೊಡ್ತಾರೆ ಅವರು.
ಅವ್ರ ಮನೆಯಲ್ಲಿ ಕೊಡ್ತಾರ ಇಲ್ವಾ ಗೊತ್ತಿಲ್ಲ ಹೆಣ್ಮಕ್ಳಿಗೆ. ಅವ್ರ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಅವ್ರಿಗಿಂತ ಹೆಚ್ಚಾಗಿ ನೋಡ್ತಾರೆ, ಅಷ್ಟೊಂದು ಮರ್ಯಾದೆ ಕೊಡ್ತಾರೆ. ಒಂದ್ ಅರ್ಧ ರಾತ್ರಿಯಲ್ಲಿನೂ ಒಂಥರ ಮಗುಗೀಗಾಗಿದೆ, ಹಾಸ್ಪಿಟ್ಲ್ ಅಲ್ಲಿ ಇದೆ, ಒಂದ್ ಹೆಣ ಕೊಡ್ತಾ ಇಲ್ಲ ಅಂತ ಹೇಳಿದ್ರು ನಾವು ಸ್ಪಂದಿಸ್ತಾರೆ ಅವ್ರು. ಎಲ್ಲಿದ್ರು ಫೋನಲ್ಲಿ ಅವ್ರು ಬರ್ಲಿಲ್ಲ ಅಂತ ಹೇಳಿದ್ರು ಫೋನಲ್ಲಿ ಇಲ್ಲ ಅಂದ್ರೇನು ಅವ್ರ ಕಡೆ ಎಲ್ಲಾದ್ರೂ ಇದ್ರೇನು ಫೋನ್ ಮಾಡಿ ತಲುಪಿಸ್ತಾರೆ, ಪ್ರಾಣಗಳು ಉಳಿಸ್ತಾ ಇದ್ದಾರೆ. ಇವರು ಹಿಂಸೆ ಏನಕ್ಕೆ ಆಗ್ಲಿ, ನಾವೇನಾದ್ರೂ ಮಾತಾಡಿದ್ರೇನು ಬರ್ತೀವಂತಾರೆ, ಬರಲ್ಲ ಅನ್ನಲ್ಲ, ಮಾಡ್ತೀವಂತಾರೆ, ಮಾಡಲ್ಲ ಅನ್ನಲ್ಲ. ಆದ್ರೂ ಫೋನಲ್ಲೇ ಮಾತಾಡ್ತೀವಿ ಮಾಡ್ತೀವಂತಾರೆ, ಮತ್ತೆ ಎದುರುಗಡೆ ಬಂದ ಕೆಲ್ಸನೂ ಆಗಿರಲ್ಲ, ಅದು ಮಾಡೋಕ್ಕೂ ಹೋಗಲ್ಲ, ನೀವ್ ಯಾರು ಅನ್ನೋ ಕೂಡ ಅನ್ನೋದು ಇಲ್ಲ ಅಷ್ಟೇ.